ಹಾಸನದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಎವಿಕೆ ಆಡಳಿತ ಮಂಡಳಿ ವಿರುದ್ಧ ಇಂದು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಪ್ರತಿಭಟನೆ ನಡೆಸಿದರು. ಕಾಲೇಜಿನ ಸಿಬ್ಬಂದಿ ಮಾತನಾಡಿ, ನಮ್ಮನ್ನ ಏಕಾಏಕಿ ಆಡಳಿತ ಮಂಡಳಿ ನಿಮ್ಮನ್ನ ತೆಗೆದುಹಾಕಲಾಗಿದೆ, ನೀವು ಇನ್ನು ಕಾಲೇಜಿನಲ್ಲಿ ಯಾವುದೇ ರೀತಿ ಪಾಠಗಳನ್ನು ನಡೆಸಬಾರದು ಎಂದು ಹೇಳ್ತಿದ್ದಾರೆ. ಆ ವಿಷಯವಾಗಿ ಇಂದು ಮಕ್ಕಳು ಪ್ರತಿಭಟನೆ ನಡೆಸುತ್ತಿದ್ದಾರೆ ಎಂದು ತಿಳಿಸಿದರು. ನಂತರ ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ಇನ್ನೂ ಎರಡು ತಿಂಗಳು ಪರೀಕ್ಷೆಗಳಿವೆ. ಏಕಾಏಕಿ ಆಡಳಿತ ಮಂಡಳಿ ಅವರನ್ನ ತೆಗೆದುಹಾಕಲು ಮುಂದಾಗಿದೆ. ಇದರಿಂದ ನಮಗೆ ತೊಂದರೆಯಾಗ್ತದೆ. ಆದ್ದರಿಂದ ನಮಗೆ ಇವರನ್ನೇ ಮುಂದುವರಿಸಬೇಕು, ಇಲ್ಲವಾದಲ್ಲಿ ನಾವು ಪ್ರತಿಭಟನೆ ಕೈಬಿಡುವುದಿಲ್ಲ ಎಂದು ತಿಳಿಸಿದರು.
ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಎ ವಿ ಕೆ ಕಾಲೇಜಿನ ಪ್ರಾಂಶುಪಾಲನಾಗಿದ್ದೆ. ಆ, ಕಳೆದ ಎರಡು ವಾರಗಳಿಂದ ಆ, ಆಡಳಿತ ಮಂಡಿಯವರು ಮಂಡಳಿಯವರು ಬೇರೆ ಒಂದು ಟೀಮಿಗೆ ನಡೆಸೋದಕ್ಕೆ ಅಂತ ಹೇಳಿದ್ರು. ಆ, ನಮ್ಮ ಲೆಕ್ಚರರ್ಸ್ ನಿನ್ನೆ ಎಲ್ಲ ಪಾಠ ಮಾಡಕ್ಕೆ ಹೋಗಿದ್ರು. ಆಗ ಏಕಾಏಕಿ ನಮ್ಮ ಲೆಕ್ಚರರ್ಸ್ನೆಲ್ಲ ವಾಪಸ್ ಕಳಿಸಿ ಎಲ್ಲ ನಮ್ಮ ಮಕ್ಕಳುಗಳು ಮತ್ತು ಪೇರೆಂಟ್ಸ್ ಆತಂಕದಲ್ಲಿದ್ದಾರೆ. ಇನ್ನು ಎರಡು ಮೂರು ವಾರದಲ್ಲಿ ಪರೀಕ್ಷೆಗಳಿರೋದ್ರಿಂದ ನಾನು ಆಡಳಿತ ಮಂಡಳಿಗೆ ನಾನು ಕೇಳ್ಕೊತೀನಿ, ನಮ್ಮ ಲೆಕ್ಚರರ್ಸ್ನ ಅವ್ರು ಕಂಟಿನ್ಯೂ ಮಾಡಿ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಎಕ್ಸಾಮ್ಸ್ ಇದೆ, ಅಲ್ಲಿವರೆಗೂ ಮುಗಿಸ್ಕೊಡ್ಬೇಕು, ಮುಗಿಸ್ಕೊಡೋದಕ್ಕೆ ಅವರು ಸಹಾಯ ಹೆಲ್ಪ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಎರಡು ಇಡೀ ತಂಡ ನಾವು ಎರಡು ವರ್ಷದಿಂದ ಪಾಠ ಮಾಡಿ ಮಕ್ಕಳುಗಳಿಗೆ ನಾವು ಹಗಲು ರಾತ್ರಿ ಕ್ಲಾಸಸ್ಗಳನ್ನು ಮಾಡಿ ಎಲ್ಲಾ ತರ ಕ್ಲಾಸಸ್ಗಳನ್ನು ಮಾಡಿ ಓದಿಸಿದೀವಿ. ಅವರ ಅಂತಿಮ ಘಟ್ಟಕ್ಕೆ ಬಂದಾಗ ಈ ರೀತಿ ಆಗೋದು ಒಳ್ಳೇದಲ್ಲ. ಇದನ್ನ ಆಡಳಿತ ಮಂಡಳಿಯವ್ರ ಗಮನಕ್ಕೆ ತಗೊಂಡು ಆದಷ್ಟು ಬೇಗ ಇದಕ್ಕೊಂದು ಪರಿಹಾರನ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ಏನು ಉದ್ದೇಶಕ್ಕೋಸ್ಕರ ಈ ಥರ?
ಸರ್, ಅವರು ಅದು ಬೇರೆ ಟೀಮಿಗೆ ಕೊಟ್ಟಿದ್ದಾರೆ, ಮೈಲ್ ಸ್ಟೋನ್ ಪ್ರಜ್ವಲ್ ಅನ್ನೋರಿಗೆ. ಅವ್ರು ಮಾರ್ಕೆಟಿಂಗ್ ಮಾಡ್ಕೋತಾ ಇದ್ದಾರೆ. ನಾವು ಹೇಳ್ತಾ ಇದ್ವಿ ಅವ್ರು ಮಾಡ್ಕೊಳ್ಳಿ, ನಮ್ಮ ಲೆಕ್ಚರರ್ಸ್ ತೊಂದರೆ ಮಾಡೋದು ಬೇಡ, ನಮ್ಮ ಲೆಕ್ಚರರ್ಸ್ ಎರಡು ವರ್ಷದಿಂದ ಪಾಠ ಮಾಡ್ಕೊ ಬಂದಿರೋದು, ಅವ್ರು ಮುಂದುವರ್ಸ್ಕೋತಾರೆ ಅಂತ ನಾವು ಹೇಳಿದ್ರು ಕೂಡ ಕೇಳಿಲ್ಲ. ನನ್ನ ಏಕಾಏಕಿ ಎಲ್ಲ ಲೆಕ್ಚರರ್ಸ್ಗಳನ್ನು ಕಳಿಸಿ ಅವರು ಬಂದಿರೋದ್ರಿಂದ ಮಕ್ಕಳುಗಳು ಕೂಡ ಅವರು ಪಾಪ ಮಕ್ಕಳುಗಳು ಗೊಂದಲಿದ್ದಾರೆ, ಪರೀಕ್ಷೆಗಳಿರೋದ್ರಿಂದ ಈ ರೀತಿ ಸಮಸ್ಯೆಗಳಾಗಿದೆ.
ಸರ್, ಏನು ಉದ್ದೇಶ ಇರ್ಬೋದು?
ಸರ್, ಅದೇ ಸರ್, ಉದ್ದೇಶ ಅನ್ನೋದಕ್ಕಿಂತ ಅವರು ಬೇರೆ ಯಾವುದೋ ಒಂದು ಟೀಮಿಗೆ ಕೊಟ್ಟಿದ್ದಾರೆ, ಮೈಲ್ ಸ್ಟೋನ್ ಅನ್ನೋ ಒಂದು ಟೀಮಿಗೆ ಕೊಟ್ಟಿದ್ದಾರೆ. ಅವರು ಬಂದು ಈ ಪಾಠ ಇನ್ ಎರಡು ಮೂರು ವಾರ ಎಕ್ಸಾಮ್ಸ್ ಇದೆ, ನಾವು ಹೇಳ್ತಾ ಇದೀವಿ ಎಕ್ಸಾಮ್ಸ್ಗಳಿಗೆ ತೊಂದರೆ ಮಾಡೋದು ಬೇಡಿ ಅಂದ್ರು ಕೂಡ ಅವ್ರು ಏಕಾಏಕಿ ಬಂದು ಈ ರೀತಿ ಸಮಸ್ಯೆಗಳನ್ನ ಮಾಡಿದ್ದಾರೆ ಸರ್.
ನನ್ನ ಹೆಸರು ಋತಿಕ್ ಅಂತ. ನಾನು ಎರಡು ವರ್ಷದಿಂದ ನಮ್ಮ ಎ ವಿ ಕೆ ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಮೊದಲು ಕಾಲೇಜಿಗೆ ಸೇರ್ಕೊಂಡಿದ್ದು ನೋಡೆ ನಮ್ಮ ಚಂದ್ರಶೇಖರ್ ಸರ್ ಮತ್ತು ಅವ್ರ ಟೀಮಿಂದ ಮಾತ್ರ. ಅವರು ನಮ್ಮ ಸರ್ಗಳಿಂದ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ನಮ್ಗೆ ಸೇರಿಸ್ಕೊಂಡಿತ್ತು. ನಾವು ಅವ್ರು ಇದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ, ಯಾವ ಮ್ಯಾನೇಜ್ಮೆಂಟು ಯಾವ ಇದು ಇದೆ ಅನ್ನೋ ಇದರಿಂದ ಅಲ್ಲ. ನಮಗೆ ನಮ್ಮ ಮ್ಯಾನೇಜ್ ನಮ್ಮ ಚಂದ್ರಶೇಖರ್ ಸರ್ ಇರೋ ಟೀಮೇ ಮುಂದಕ್ಕೆ ಬರ್ಸ್ಬೇಕು. ಇನ್ನು ಎರಡು ತಿಂಗಳಲ್ಲಿ ನಮ್ಗೆ ಎಕ್ಸಾಮ್ ಐತೆ. ನೀವು ಇವಾಗ ನೆಕ್ಸ್ಟ್ ವಾರದಲ್ಲಿ ನಮ್ಗೆ ಲ್ಯಾಬ್ ಎಕ್ಸಾಮ್ ನಡೀತೈತೆ. ಲ್ಯಾಬ್ನೇ ಲ್ಯಾಬ್ನೇ ಕರೆಕ್ಟಾಗಿ ಯಾರು ಮಾಡ್ತಾ ಇಲ್ಲ. ಲ್ಯಾಬ್ ಟೀಚರ್ಸು ಬಂದಿಲ್ಲ, ಯಾರು ಏನು ಮಾಡ್ತಾ ಇಲ್ಲ. ನಮ್ಗೆ ಏನು ಅಂತ ಇದು ಮಾಡೋದು? ನಮ್ಮ ನಮ್ಮ ಸ್ಟೂಡೆಂಟ್ಸ್, ನಮ್ಮ ಫ್ರೆಂಡ್ಸ್ ಯಾರು ಕರೆಕ್ಟಾಗಿ ಕಾಲೇಜ್ಗೆ ಬರ್ತಾ ಇಲ್ಲ. ಈಗ ಹೊಸ ಮ್ಯಾನೇಜ್ಮೆಂಟ್ ಬಂದಾಗ್ಲಿಂದ ನಮ್ಮ ಚಂದ್ರಶೇಖರ್ ಸರ್ ಇದ್ರೆ ಬೇಕು ನಮಗೆ, ಅವರೇ ಬೇಕು. ಅವ್ರ ಟೀಮೇ ನೆಕ್ಸ್ಟ್ ನಮ್ಮನ್ನ ಕಂಟಿನ್ಯೂ ಮಾಡ್ಬೇಕು. ಇದು ಎರಡು ತಿಂಗಳು ನಮಗೆ ಫೆಬ್ರವರಿ ಮಾರ್ಚ್ ಸೆವೆಂಟೀನ್ ಗಂಟೆ ಅವರೇ ಇರ್ಬೇಕು ನಮಗೆ, ಅವರೇ ಬೇಕು ನಮಗೆ. ನಮ್ಮ ಚಂದ್ರಶೇಖರ್ ಸರೇ ನಮಗೆ ಬೇಕು.
ನೀವು ಆಡಳಿತ ಮಂಡಳಿ ಹತ್ರ ಏನಾದ್ರು ಮಾತಾಡಿದ್ರ?
ನಮ್ಗೆ ಅವ್ರು ಯಾವತ್ತೂ ನಮ್ಮ ಎದುರಿಗೆ ಕಾಣಿಸ್ಕೊಂಡೇ ಇಲ್ಲ. ಅವ್ರು ಬರೀ ಎಲ್ಲಿ ಅವ್ರವ್ರೆ ಅಲ್ಲಲ್ಲೇ ಏನೇನೋ ಮಾಡ್ಕೋತಿದ್ದಾರೆ, ಅದು ನಮ್ಗೆ ಗೊತ್ತಿಲ್ಲ. ಇವ್ರು ಬಂದಿದ್ದಾರೆ ನಿನ್ನೆ ಹತ್ತುವರೆಗೆ, ನಮ್ಮ ಟೀಚರ್ಸ್ನ ಪಾಠ ಮಾಡ್ತಿರೋ ನಾವು ಬೇಡ ನೀವು ಹೋಗಿ ಅಂತ ಕಳ್ಸಿದಾರೆ. ನಾವು ಪಾಠ ನಾವು ಕ್ಲಾಸ್ ರೂಮಲ್ಲಿ ಇದ್ದು ನಮ್ಗೆ ಕರೆಕ್ಟಾಗಿ ಏನು ಅದು ಏನಾಯ್ತು ಅಂತ ಗೊತ್ತಿಲ್ಲ. ಅವರೆಲ್ಲ ಏಕಾಏಕಿ ಹೋದ್ರು, ಅದೇನೋ ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇವ್ರು ಬಂದ್ಬಿಟ್ಟು ಇವಾಗ ಇದು ಏನೇನೋ ಪ್ರಜ್ವಲ್ ಮೈಲ್ ಸ್ಟೋನ್ ಸರ್.
ಈಗ ನಿಮ್ಗೆ ಇಲ್ಲ ಚರ್ಚೆ ಬೇಕು ಈ ಪ್ರಿನ್ಸಿಪಲ್.
ನಮಗ್ ಲೆಕ್ಚರ್ಸು ನಮ್ ಲೆಕ್ಚರ್ಸೇ ಬೇಕು ನಮ್ಗೆ.
ಹ್ಮ್.
ನಮ್ಗೆ ಆ ಲೆಕ್ಚರ್ಸ್ ಹೊಸ ಲೆಕ್ಚರ್ಸ್ ಬಗ್ಗೆ ನಾವೇನು ಕಂಪ್ಲೇಂಟ್ ಹೇಳ್ತಾ ಇಲ್ಲ. ನಮಗೆ ನಮ್ ಲೆಕ್ಚರ್ಸ್ ಬೇಕಷ್ಟೇ. ಯಾಕಂದ್ರೆ ನಾವ್ ಎರಡ್ ತಿಂಗಳಿಂದ ನಮ್ ಪಾಠ ನಾವೆಲ್ಲ ಲಾಸ್ಟ್ ಎರಡ್ ತಿಂಗಳು ಉಳಿದಿರೋದ್ರಿಂದ ನಮ್ಗೆಲ್ಲ ಅವರೇ ನೋಡ್ಕೊಂಡಿರೋದು ಎರಡು ವರ್ಷದಿಂದ. ಅವರೇ ಕಂಟಿನ್ಯೂ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮ ಹೋರಾಟ ಎಲ್ಲಿವರೆಗೂ?
ನಮ್ಮ ಹೋರಾಟ ನಮ್ಗೆ ನ್ಯಾಯ ಸಿಗುವವರೆಗೂ. ನಮ್ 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 ಟೀಮ್ ನಮ್ ಸರ್ಗೆ ನಮ್ ಸರ್ಗಳನ್ನ ಈ ಫುಲ್ ನಮ್ ನಾವು ಮುಗಿಯೋ ಗಂಟ ನಮ್ಗೆ ನಮ್ ಸರ್ಗಳೇ ಬೇಕು ಅಂತ, ನಮ್ ಚಂದ್ರಶೇಖರ್ ಸರ್ ಟೀಮೇ ಬೇಕು ಅಂತ ನಾವು ಕೇಳ್ಕೊಳ್ಳೋದು ಇಷ್ಟ.
ಈಗ ನಿಮ್ ಬೇಡಿಕೆ ಏನು?
Thank.
ಸೇರಿಸಿದ್ದೀನಿ ಟ್ವಿನ್ಸ್ ಭುವನ್ ಮತ್ತು ಭೂಷಿತಾ ಅಂತ. ಏನಾಗಿದೆ ಅಂದರೆ, ನಾನು ಫೋನ್ ಮಾಡಿದ್ದೀನಿ ಜಗದೀಶ್ ಸರ್ಗೆ, ಮ್ಯಾನೇಜ್ಮೆಂಟ್ ಅಂತಾರಲ್ಲ ಅವರಿಗೆ. ಅವ್ರೇನು ಅವ್ರು ಮಾತಾಡೋದಕ್ಕೆ ತಯಾರಿಲ್ಲ. ಇವ್ರ ಕೈಲಿ, ಪ್ರಜ್ವಲ್ ಕೈಲಿ ಕೊಡ್ತಾರೆ ಫೋನ್ನ. ಏನಕ್ಕೆ ಕೊಡ್ತಾರೆ ಫೋನ್ನ? ಮಾತಾಡ್ಬೇಕಾಗಿರೋರು ಅವರು. ಪ್ರಜ್ವಲ್ ಅವ್ರು ಯಾರಂತ ನನಗೆ ಗೊತ್ತಿಲ್ಲ, ಜಗದೀಶ್ ಅವ್ರು ಯಾರು ಅಂತ ಗೊತ್ತಿಲ್ಲ, ಹೆಚ್ ಎಮ್ ಯಾರಿದ್ರು ಅನ್ನೋದು, ಪ್ರಿನ್ಸಿಪಲ್ ಯಾರಿದ್ರು ಅಂತ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದು ಒಬ್ಬರೇ, ಅದು ಚಂದ್ರು ಸರ್. ಅವ್ರ ಮುಖಾಂತರನೇ ನಾವು ಎಲ್ಲ ಲೀವ್ ಆಗಲಿ ಮತ್ತೊಂದಾಗಲಿ ನಾವು ಕೇಳ್ಕೊತಿದ್ದು. ಮಕ್ಳಿಗೆ ಕೇಳಿದ್ರೆ ಅವ್ರಿಗೆ ಕನ್ಫ್ಯೂಷನ್, ಯಾರನ್ನ ಕೇಳ್ಬೇಕು ಲೀವ್ನ? ಮತ್ತೇನಾದರೂ ಕೇಳಿದ್ರೆ ಸಿಲೆಬಸ್ ಬಗ್ಗೆ ಕೇಳಿದ್ರೆ ಇಲ್ಲ ಹೊಸ ಪ್ರಿನ್ಸಿಪಲ್ ಬಂದಿದ್ದಾರೆ ಅಂತಾರೆ. ನಾನು ಕೇಳ್ಕೊಂಡಿದ್ದೇನಂತ, ಇಲ್ಲ ಸರ್ ಎರಡು ತಿಂಗಳು ಟೈಮ್ ಇದೆ, ನೀವು ಅದನ್ನು ಮುಗಿಸಿದ ಮೇಲೆ ನೀವು ಇದು ಮಾಡಿ ಅಂತ ಹೇಳಿದ್ದು. ಬಟ್ ಅವ್ರೇನು ಹೇಳೋದು, ಇಲ್ಲ ಅವರು ಭರವಸೆನೂ ಕೊಟ್ಟಿದ್ದಾರೆ, ನನ್ನ ಹತ್ರ ರೆಕಾರ್ಡು ಇದೆ. ಅದು ಏನಂತ ಹೇಳಿರೋದು, ಇಲ್ಲ ಎಕ್ಸಾಮ್ ಮುಗಿಯೋ ತನಕ ನಿಮ್ಮ ಮಕ್ಳನ್ನ ಯಾವುದೇ ಥರ ಟಚ್ ಮಾಡಲ್ಲ, ಅದೇ ಪ್ರಿನ್ಸ್ ಅದೇ ಟೀಮು ಮುಂದುವರಿಯುತ್ತೆ ಅಂತ. ಇವಾಗ ನೋಡಿದ್ರೆ ನಿನ್ನೆ ಏಕಾಏಕಿ ಕಳ್ಸಿದ್ದಾರೆ. ಏನಕ್ಕೆ ಕಳ್ಸಿದ್ದಾರೆ ಅಂತ ಕೇಳಕ್ ಬಂದಿದೀವಿ. ಅವರೇ ಈಗ ನಮ್ಮ ಮಕ್ಳಿಗೆ ಅವ್ರು ಮುಗಿಸ್ಕೊಡ್ಬೇಕು. ನಾವು ಅವ್ರು ಕೇಳಿದ್ರೆ ಏನಂತಾರೆ, ನೀವು ಚಂದ್ರು ಸರ್ ಪರವಾಗಿ ಮಾತಾಡ್ತಾ ಇದ್ದೀರಾ ಅಂತಾರೆ. ನಾವ್ ಯಾರ ಪರವಾಗೂ ಮಾತಾಡ್ತಾ ಇಲ್ಲ, ನಮ್ಮ ಮಕ್ಳು ಭವಿಷ್ಯಕ್ಕೆ ಮಾತಾಡ್ತಾ ಇದೀವಿ ಅಷ್ಟೇನೆ. ಅದನ್ನ ಅವರು ಮಾಡ್ಕೊಡ್ಲೇಬೇಕು, ಇದೇ ಟೀಮ್ ಮುಂದುವರ್ಸ್ಬೇಕು, ಎಕ್ಸಾಮ್ ಮುಗಿಯೋ ತನಕ ಮಾಡ್ಬೇಕು. ಫೋನ್ ಇಲ್ಲ ಒಂದು ಇದ್ ಪೇರೆಂಟ್ಸ್ ಮೀಟಿಂಗ್ ಮಾಡಿ ಇಂಥವ್ರು ಇಲ್ಲಿ ಕೂರ್ಸಿದೀವಿ ನಾವು ಅಂತಾನೂ ಹೇಳಿಲ್ಲ. ಹೇಳಿದ್ರೆ ಹೇಳ್ತಾರೆ ನಿಮ್ಗೆ ಯಾಕೆ ಹೇಳ್ಬೇಕಂತಾರೆ. ಮತ್ ನಮ್ಗೆ ಹೇಳ್ದೇನೆ ನಮ್ಮ ಮಕ್ಳ ಬಗ್ಗೆ ಮತ್ತೆ ನಾವ್ ಯಾರ ಹತ್ರ ತಿಳ್ಕೊಳ್ಳೋದು? ಅದನ್ನೇ ಕೇಳ್ತಾ ಇರೋದು. ಇಲ್ಲ ಸರ್, ನಮ್ಗೆ ಇವರೇ ಟೀಮ್ ಮುಂದುವರಿಬೇಕು, ಮತ್ತೆ ಎಕ್ಸಾಮ್ ಮುಗಿಯೋ ತನಕ ಇವ್ರದೇ ಜವಾಬ್ದಾರಿ, ನಮ್ಮ ಮಕ್ಕಳೆಲ್ಲ ಇವ್ರ ಜವಾಬ್ದಾರಿನ. ಆಗಲ್ಲ ಅಂದ್ರೆ ಕಳಿಸ್ಬಿಡ್ಲಿ, ಅವ್ರ ಅಕಾಡೆಮಿಗೆ ನಾವು ಅಲ್ಲೇ ಸೇರಿಸ್ಕೊಳ್ತೀವಿ.
ಆಡಿಯೋಲಿ ಏನಂತಿದೆ?
ಆಡಿಯೋದಲ್ಲಿ ಇದೆ ಸರ್. ಅದೇ ನಾವು ನಾವು ನಿಮ್ಮನ್ನ ಸೇರಿಸಿ, ನಾವು ನಿಮ್ಮನ್ನ ನಂಬ್ಕೊಂಡು ಏನು ಕ ಸೇರಿಸಿಲ್ಲ ನಾವು. ನಾವು ಟೀಮ್ ಬಂದು ನಮ್ಮನ್ನ ಕೇಳ್ಕೊಂಡಿರೋದಕ್ಕೆ ಚಂದ್ರು ಸರ್ ಟೀಮ್ನ ನೋಡಿ ನಾವು ಸೇರ್ಸಿರೋದು. ಎ ವಿ ಕೆ ಕಾಲೇಜ್ಗೆ ಸೇರ್ಸೋಕ್ಕೆ ಮೊದಲೇ ಭಯ ಪಡ್ತಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಾವು ಚಂದ್ರು ಸರ್ ಟೀಮ್ನ ನೋಡಿ ನಾವು ಸೇರ್ಸಿರೋದು. ಅದಕ್ಕೋಸ್ಕರ ಇವಾಗ ಟೀಮ್ ಬೇಕೇ ಬೇಕು ಸರ್ ನಮಗೆ. ಮತ್ತೆ ಇವರೇ ನಡೆಸ್ಬೇಕು, ನಮ್ಮ ಮಕ್ಳು ಭವಿಷ್ಯ ಇರೋದೇ ಇವ್ರ ಕೈಲಿ.
ಚಂದ್ರಶೇಖರ್ ಸರ್, ಚಂದ್ರಶೇಖರ್ ಸರ್, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬರ್ಲಿ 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 ಬರ್ಲಿ. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬರ್ಬೇಕು, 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 ಬರ್ಬೇಕು. ಧಿಕ್ಕಾರ, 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 ಧಿಕ್ಕಾರ.